Hi friends, welcome back. ಇವತ್ತು ಈ ವಿಡಿಯೋನಲ್ಲಿ ಗರ್ಭಿಣಿಯರು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬಹುದಾ ಅಂತ ಹೇಳಿ, ಮನೆಯಲ್ಲಿ ಗರ್ಭಿಣಿಯರಿದ್ದರೆ ಅವ್ರನ್ನ ಪೂಜೆ ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಗರ್ಭಿಣಿಯರು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ಹೆಚ್ಚಾಗಿ ಆಯಾಸವನ್ನು ಪಡ್ತಾರೆ ಅಂತ ಹೇಳಿ, ಮತ್ತು ಉಪವಾಸ ವ್ರತ ಮಾಡೋದ್ರಿಂದ ದೇಹಕ್ಕೆ ದಣಿವಾಗುತ್ತೆ. ಹಾಗಾಗಿ PREGNANT ಆಗಿರೋರನ್ನ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಬೇಡಿ, ಪೂಜೆಯನ್ನು ಮಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಆದರೆ ಐದು ತಿಂಗಳ ಒಳಗೆ ಇರೋ ಅಂಥವರು ಗರ್ಭಿಣಿಯರು ಪೂಜೆಯನ್ನು ಮಾಡಬಹುದು, ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಆದರೆ ಉಪವಾಸ ಮಾಡೋದನ್ನ ಬಿಟ್ಟು, ಉಪವಾಸ ಮಾಡುವಂಥದ್ದು ಹೆಚ್ಚಾಗಿ ಬಗ್ಗಿ ಎದ್ದು ಕೂತು ಮಾಡುವಂಥದ್ದನ್ನ ಮಾಡೋ ಹಾಗಿಲ್ಲ. ಇನ್ನು ಮೊದಲು ನೀವು ಹೇಗೆ ಮಾಡ್ತಿರ್ತೀರ ಹಾಗೆಯೇ ದೇವರನ್ನು ಕೂರಿಸಿ ಎಲ್ಲ ರೀತಿಯ ಪೂಜೆಯನ್ನು ಮಾಡಬಹುದು. ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲದೆ ಪೂಜೆಯನ್ನು ಮಾಡಬಹುದು. ಹಾಗೆ ಐದು ತಿಂಗಳ ನಂತರ ಮಗುವಿನ ಬೆಳವಣಿಗೆ ಹೆಚ್ಚಾಗಿಯೇ ಇರುತ್ತೆ. ಅಂಥವರು ಪೂಜೆಯನ್ನು ಮಾಡದೇ ಇರೋದೇ ಒಳ್ಳೆಯದು. ಮತ್ತು ಕಾಯಿನ ಸಹ ಒಡಿಬಾರ್ದು, ಬಾಳೆಹಣ್ಣನ್ನು ಸಹ ಮುರಿಬಾರ್ದು ಅಂತ ಹೇಳಿ ಹೇಳ್ತಾರೆ. ಇನ್ನು ದೀಪ ಹಚ್ಚೋದಿರ್ಬೋದು, ಗಂಧದ ಕಡ್ಡಿ, ಕರ್ಪೂರ ಬೆಳಗೋದಿರ್ಬೋದು, ಎಲ್ಲ ರೀತಿಯಾಗಿ ಮಾಡಬಹುದು. ಈ ಐದು ತಿಂಗಳ ನಂತರ ಹೊಟ್ಟೆಲಿರೋ ಮಗುನ ಹೊಂದಿರೋರನ್ನ ದೇವತೆ ಸ್ಥಾನಕ್ಕೆ ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಐದು ತಿಂಗಳ ನಂತರ ಇರೋ ಅಂಥವರು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದು ನಿಷಿದ್ಧ. ಇನ್ನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ, ಕೆಲವೊಂದು ದೇವಸ್ಥಾನಕ್ಕೆ ಗರ್ಭರು ಹೋಗಬಾರ್ದು ಅಂತ ಹೇಳ್ತಾರೆ. ಅಂಥ ದೇವಸ್ಥಾನಕ್ಕೆ ಹೋಗದೇ ಇರೋದು ಒಳ್ಳೆಯದು. ಕೇಳಿ ಮಾಡಿ ಹೋಗಬೇಕು, ಕೇಳಿ ತಿಳ್ಕೊಂಡು ಹೋಗಬೇಕಾಗತ್ತೆ. ಹೋಗಬೇಕು ಅಂತ ಹೇಳಿದ್ರು ತುಂಬಾ ದೂರ ಇರುವಂಥ ದೇವಸ್ಥಾನಗಳಿಗೆ ಹೋಗುವಂಥದ್ದು ಕಡಿಮೆ ಮಾಡಿ, ಹತ್ತಿರದಲ್ಲಿ ಯಾವುದು ಹತ್ತಿರ ಇದೆ, ಮನೆಗೆ ಹತ್ತಿರ ಇರುವಂಥ ದೇವಸ್ಥಾನಗಳಿಗೆ ಅನುಕೂಲವಾಗಿರೋ ಹಾಗೆ ಹೋಗಬಹುದು. ಹಾಗೆ ಗರ್ಭಿಣಿಯರು ಸಹ ಪೂಜೆಯನ್ನು ಮಾಡಬಹುದು. ಆದರೆ ಹೆಚ್ಚಿನ ಆಯಾಸವನ್ನು, ಶ್ರಮವನ್ನು ಪಡದೇ ಇರೋ ರೀತಿಯಲ್ಲಿ ಮಾಡೋದ್ರಿಂದ ಯಾವುದೇ ರೀತಿ ಅನಾನುಕೂಲಗಳು ಆಗೋದಿಲ್ಲ. ಖುಷಿ ಖುಷಿಯಿಂದನೂ ಸಹ ಪೂಜೆಯನ್ನು ಮಾಡಬಹುದು.